R R S News Gauribidanur ವರದಿ. ಡಾಕ್ಟರ್ ಹೆಚ್ ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರಿಂದ ಬೃಹತ್ ಉದ್ಯೋಗ ಮೇಳ. ಗೌರಿಬಿದನೂರು ತಾಲೂಕಿನ ಎಲ್ಲಾ ನಿರುದ್ಯೋಗಿಗಳು ಉದ್ಯೋಗಿಗಳಾಗಲು ತಪ್ಪದೇ ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಭಾಗವಹಿಸಿ ಎಲ್ಲರೂ ಉದ್ಯೋಗಿಗಳಾಗಬೇಕೆಂದು ಮಾಜಿ ಸಚಿವರಾದ ಎನ್ಎಸ್ ಶಿವಶಂಕರ್ ರೆಡ್ಡಿ ಅವರು ಸುದ್ದಿಗೋಷ್ಠಿಯಲ್ಲಿ ಸಾರ್ವಜನಿಕರಿಗೆ ತಿಳಿಸಿದರು. ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ದಯವಿಟ್ಟು ಎಲ್ಲಾ ನಿರುದ್ಯೋಗಿಗಳು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ಈ ವೇಳೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವ ರೆಡ್ಡಿ ಅವರು ಉಪಸ್ಥಿತರಿದ್ದರು.
ಮತ್ತು ಬೇರೆ ಕಡೆ ಎಲ್ಲ ಕೂಡ ಭಾಳ ಜನ ವಿದ್ಯಾಭ್ಯಾಸ ಮಾಡಿ ಕೆಲವು ಸಂದರ್ಭದಲ್ಲಿ ಉತ್ತಮ ಒಂದು ಉದ್ಯೋಗವನ್ನು ಪಡೆದು ವಿಫಲರಾಗಿರ್ತಾರೆ. ಕಾರಣಗಳು ಬೇರೆ ಬೇರೆ, ಅವರಿಗೆ ಅವಕಾಶ ಇಲ್ಲದೆ ಇರ್ಬೋದು, ಪ್ರಯತ್ನ ಮಾಡಿರ್ಬೋದು, ಅಥವಾ ಕಂಪನಿಗಳಲ್ಲಿ ಅವರಿಗೆ ಸರಿಯಾದಂಥ ಸ್ಪಂದನೆ ಸಿಗದೇ ಇರ್ಬೋದು, ಹುಡುಕಾಟದಲ್ಲಿ ಅವರಿಗೆ ಸರಿಯಾದಂಥ ರೀತಿಯಲ್ಲಿ ಮಾರ್ಗದರ್ಶನ ಇಲ್ಲದೇ ಇರ್ಬೋದು. ಹಾಗಾಗಿ ಅಂಥ ನಿರುದ್ಯೋಗ ಯುವಕರಿಗೆ, ಯುವತಿಯರಿಗೆ ಮತ್ತು ಭಾಳ ಜನ ಓದಿರ್ತಾರೆ, ಗ್ರ್ಯಾಜುಯೇಷನ್ ಮಾಡಿರ್ತಾರೆ, ಅಥವಾ ಟೆಕ್ನಿಕಲ್ ಕೋರ್ಸಸ್ ಮಾಡಿರ್ತಾರೆ, ಅಥವಾ ಏನೂ ಮಾಡಿರೋಲ್ಲ, ಎಸ್ ಎಸ್ ಎಲ್ ಸಿ ಓದಿರ್ತಾರೆ, ಪಿ ಯು ಸಿ ಓದಿರ್ತಾರೆ, ಮನೆಗಳಲ್ಲಿ ತಾಪತ್ರಯ ಆಗಿ ಓದೋದನ್ನು ನಿಲ್ಲಿಸ್ಬಿಟ್ಟಿರ್ತಾರೆ ಮತ್ತು ಅಂಥವರು ಉದ್ಯೋಗ ಸಿಗದೆ ಪರದಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ಅವಕಾಶ ಯಾಕೆ ಮಾಡಬಾರ್ದು ಅಂತ ಸಾಕಷ್ಟು ಉದ್ಯೋಗ ಮೇಳಗಳು ನಡೀತಾಯಿದೆ, ನಾವು ಕೂಡ ಮಾಡಿದ್ದೀವಿ. ಒಂದು ಬೇರೆ ಬೇರೆ ಕಂಪನಿಗಳನ್ನು ಕರೆದು ಅವರು ಜೊತೆ ಇವರಿಗೆಲ್ಲ ಕೂಡ ಯಾರು ಆಸಕ್ತರಿದ್ದಾರೆ ಇವರು ಇವ್ರಿಗೂ ಒಂದು ಪ್ಲ್ಯಾಟ್ಫಾರಮ್ ಕ್ರಿಯೇಟ್ ಮಾಡೋದು. ಉದ್ಯೋಗ ಮೇಳ ಅಂದರೆ ನಮ್ಮದೇನು ಕೆಲಸ ಅಂದರೆ ನಾವು ವ್ಯವಸ್ಥೆ ಮಾಡೋದು, ಕಂಪನಿಗಳನ್ನು ಥ್ರೂ ಸಮ್ ಏಜೆನ್ಸೀಸ್ ಕರೆಸೋದು, ಯಾರು ಉದ್ಯೋಗ ಬಯಸಿ ಬರ್ತಾರೆ ಅವರಿಗೆ ಒಂದು ಅವಕಾಶ ಕೊಡೋದು, ಇಷ್ಟೇ ನಮ್ಮ ಮೇಳದ ಉದ್ದೇಶ. ಆಮೇಲೆ ಅವರು ಯಾರಿಗೆ ಕಂಪನಿಗೆ ಸೂಟ್ ಆಗ್ತಾರೆ, ಯಾವ ಕ್ವಾಲಿಫಿಕೇಷನ್ಗೆ ಅವ್ರಿಗೆ ಅಗತ್ಯ ಇರುತ್ತೆ ಅವ್ರನ್ನ ತಗೊಳ್ಳೋವಂಥ ವ್ಯವಸ್ಥೆ ಆಗ್ತದೆ. ಇದು ಉದ್ಯೋಗ ಮೇಳದಲ್ಲಿ ಆಗ್ತಕ್ಕಂಥ. ಸೊ ಹಾಗಾಗಿ ನಾವು ವಿಶೇಷವಾಗಿ ಡಾಕ್ಟರ್ ಹೆಚ್ ನರಸಿಂಹಯ್ಯನವರ ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಾಕಷ್ಟು ಪ್ರಚಾರ ಕೂಡ ನಾವು ಮಾಡಿದ್ವಿ.
ಇದರಲ್ಲಿ ನಮ್ಮ ನಗರದಲ್ಲಿ ಅಥವಾ ಹೊರಗಡೆ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಆಟೋಗಳ ಮುಖಾಂತರ, ಅಥವಾ ಕಾರ್ಗಳ ಮುಖಾಂತರ, ಯುವಕಾಂಗ್ರೆಸ್ ಮುಖಾಂತರ ಪ್ರಚಾರವನ್ನು ಮಾಡಿದ್ದೀವಿ. ಸಾಕಷ್ಟು ಕಡೆ ಮೈಕಲ್ಲಿ ಮತ್ತು ಪ್ಯಾಂಪ್ಲೆಟ್ಸ್ ಕೊಡೋದು, ಪೋಸ್ಟರ್ಸ್ ಅಂಟಿಸೋದು ನಮಗೆ. ಸೊ ಕೆಲವರಿಗೆಲ್ಲ ಇಂಡೋಮಿಲ್ಕ್ ಇರ್ಬೋದು, ಅಥವಾ ನಮ್ಮ ಕಿಯಾದೊಂದು ಇದಿರ್ಬೋದು, ಗಾರ್ಮೆಂಟ್ಸ್ ಇರ್ಬೋದು, ಟೇಪ್ ಕಂಪನಿಯವ್ರು ಇರ್ಬೋದು, ಆರ್ ಎಲ್ ಫೈನ್ ಕೆಮಿಕಲ್ಸ್ ಇರ್ಬೋದು, ಈ ಥರ ಬೇರೆ ಬೇರೆ ಕಂಪ್ನಿಗಳವ್ರಿಗೆಲ್ಲ ಕೂಡ ನಾನು ಹೇಳಿದ್ದೀನಿ, ಭಾಗವಹಿಸಿ ಅಂತ. ಭಾಗವಹಿಸ್ತಾರೆ. ಮತ್ತು ಬೆಂಗಳೂರು, ಬೆಂಗಳೂರು ಹೊರಗಡೆ, ಬೆಂಗಳೂರು ಸರೌಂಡಿಂಗ್ಸಲ್ಲಿ, ದೊಡ್ಡಬಳ್ಳಾಪುರದವರೆಗೆ ಇರ್ತಕ್ಕಂಥ ಇಂಡಸ್ಟ್ರಿ, ಇನ್ಕ್ಲೂಡಿಂಗ್ ಫಾಕ್ಸ್ಕಾನ್ ಅವ್ರಿಗೂ ಕೂಡ ನಾವು ಸಂದೇಶವನ್ನು ಕಳಿಸ್ತೀವಿ, ಅವರು ಕೂಡ ಭಾಗವಹಿಸ್ತಾರೆ. ಗಾರ್ಮೆಂಟ್ಸ್ ಕಂಪನಿಯವರು ಅವ್ರಿಗೂ ಕೂಡ ಹೇಳಿದ್ದೀವಿ, ಅವರು ಕೂಡ ಭಾಗವಹಿಸ್ತಾರೆ. ಒಟ್ಟಾರೆ ನಮಗೆ.